ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡೋಣ. ಹ್ಯಾಪಿ ಮಕರ ಸಂಕ್ರಾಂತಿ.
ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರೋ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾಗೆ ಹಬ್ಬದ ಹಿಂದಿನ ದಿವಸ ಅತ್ತೆ ಊರಿಗೆ ಹೋಗಬೇಕು ಅಂದರು. ಹಾಗಾಗಿ ಅವ್ರನ್ನ ಬಿಟ್ಟು ಬರೋಣ ಅಂತ ನಾನು ಸಹ ಅತ್ತೆ ಜೊತೆಯಲ್ಲೇ ಊರಿಗೆ ಹೋದೆ. ಅವ್ರನ್ನ ಬಿಟ್ಟು ಬರಬೇಕಾದ್ರೆ ಅಲ್ಲೇ ಗೆಣಸು ಮತ್ತು ಕಡಲೆಕಾಯಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡಿಬಿಟ್ಟು ಅತ್ತೆ ಇಲ್ಲೇ ತೊಗೊಂಬಿಡೋಣ ಅಂದರು. ಹಾಗಾಗಿ ಅಲ್ಲೇ ಗೆಣಸು ಮತ್ತು ಕಡಲೆಕಾಯಿನೆಲ್ಲ ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಇವನ್ನ ಒಟ್ಟು ಮಾಡಿ ಬೇಯಿಸೋದಕ್ಕೆ ತುಳಸಿ ಬೇಕು ಅಂತ ಇಲ್ಲಿ ಅತ್ತೆ ಹುಡ್ಕಾಡ್ತಾ ಇದ್ರು. ಅಂದರೆ ನಮ್ಮ ಊರಲ್ಲಾದರೆ ತೋಟದಲ್ಲೆಲ್ಲ ಸಿಕ್ಬಿಡುತ್ತೆ, ಆದರೆ ಇಲ್ಲಿ ಪೇಟೆಯಲ್ಲೆಲ್ಲ ಸಿಗಲ್ಲ ಅಲ್ವಾ, ಹಾಗಾಗಿ ಅಲ್ಲೆಲ್ಲ ವಿಚಾರಿಸ್ತಿದ್ರು. ಅವರು ಹೂವಿನ ಅಂಗಡಿಯಲ್ಲಿ ಕೇಳಿ ಅಂತ ಹೇಳ್ತಿದ್ರು. ಹಾಗೆ ಅವರೆಕಾಯಿಯು ಅಷ್ಟೇ ಅಲ್ಲೇ ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಕಬ್ಬೆಲ್ಲ ತಗೊಳ್ಳೋಣ ಅಂದ್ಕೊಂಡ್ವಿ, ಅಷ್ಟೊತ್ತಿಗೆ ನನ್ನ ತಮ್ಮ ಎತ್ಕೊಂಡು ಬಂದ. ಅಂದರೆ ಅಮ್ಮ ಬೆಳೆದಿದ್ರು, ಹಾಗಾಗಿ ಊರಿಂದ ಎತ್ ಕಳ್ಸಿದ್ರು ನನ್ನ ತಮ್ಮನ ಕೈಲಿ. ಅದನ್ನು ಕಲೆಕ್ಟ್ ಮಾಡಿಕೊಂಡು ಮನೆಗೆ ಬಂದೆ. ನೋಡಿ, ಅವರೆಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅನ್ನಿಸ್ತು, ಆದರೆ ಪರವಾಗಿಲ್ಲ, ಹಬ್ಬದ ಸೀಸನ್ ಅಲ್ವಾ, ರೇಟ್ ಇದ್ದೇ ಇರುತ್ತೆ. ಹಾಗೆ ಗೆಣಸು ಅಷ್ಟೇ, ಸ್ವಲ್ಪ ದಪ್ಪ ಇರೋ ಗೆಣಸನ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಬಲ್ತಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನೇ ಎತ್ಕೊಟ್ರು. ಕಡಲೆಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಜೊತೆಗೆ ಅಮ್ಮ ಸ್ವಲ್ಪ ಕಬ್ಬೆಲ್ಲ ಎತ್ಕಳ್ಸಿದ್ರು. ನಮ್ಮ ತೋಟದ ಹತ್ರ ಕಬ್ಬೆಲ್ಲ ಹಾಕಿದ್ರು ಬಾಳೆ ಗಿಡಗಳ ಜೊತೆ, ಹಾಗಾಗಿ ಅದನ್ನು ಸಹ ಎತ್ಕಳ್ಸಿದ್ರು. ತುಂಬಾ ಕಬ್ಬು ಎತ್ಕಳ್ಸಿದ್ರು. ಹಾಗೆ ತುಳಸಿ ಅಂತ ಹೇಳ್ತಿದ್ರಲ್ಲ ನಮ್ಮತ್ತೆ, ಹಾಗಾಗಿ ಅಮ್ಮನೂ ಸಹ ಸ್ವಲ್ಪ ತುಳಸಿನೂ ಸಹ ಎತ್ಕಳ್ಸಿದ್ರು. ನೋಡಿ, ತುಳಸಿನ ಹಾಕಿ ಬೇಯಿಸಬೇಕು ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಸಹ ಎತ್ಕಳ್ಸಿದ್ರು. ಜೊತೆಗೆ ಸ್ವಲ್ಪ ದಂಟಿನ ಸೊಪ್ಪು ಇತ್ತಂತೆ ತೋಟದಲ್ಲಿ, ಹಾಗೆ ಅದನ್ನು ಸಹ ಎತ್ಕಳ್ಸಿದ್ರು. ಹಾಗೆ ಇದ್ರ ಜೊತೆಯಲ್ಲಿ ಉದ್ದಿನ ಕಾಳನ್ನು ಬೆಳೆದಿದ್ರು ಅಮ್ಮ, ಹಾಗಾಗಿ ನನಗೂ ಒಂದು ಸ್ವಲ್ಪ ಉದ್ದಿನ ಕಾಳನ್ನು ಎತ್ಕಳ್ಸಿದ್ರು. ನೋಡಿ, ಈ ರೀತಿ ಉದ್ದಿನ ಕಾಳನ್ನು ಮಾಡಿ ಬಾಟ್ಲಿಗೆ ಹಾಕಿನೇ ಎತ್ಕಳಿಸ್ಬಿಟ್ಟಿದ್ದಾರೆ. ಬಾಟ್ಲಲ್ಲೇ ಹೀಗೆ ಎತ್ತಿಡು, ಅದನ್ನು ಕವರ್ಗೇನೂ ಹಾಕಬೇಡ ಅಂತ ಹೇಳಿಬಿಟ್ಟು. ಈ ರೀತಿ ನೀರು ಬಾಟಲ್ ಅಥವಾ ಜ್ಯೂಸ್ ಬಾಟಲ್ಗೆ ಕಾಳುಗಳನ್ನು ಹಾಕಿಟ್ರೆ 1 ವರ್ಷ 2 ವರ್ಷ ಆದರೂ ಹಾಳಾಗಲ್ಲ. ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬ, ಹಾಗಾಗಿ ಸ್ವಲ್ಪ ಬೇಗ ಎದ್ದು ಬಾಗಿಲು ತೊಳೆದು ರಂಗೋಲಿಯನ್ನು ಹಾಕಿ ಬೆಳಗ್ಗೆನೇ ಪೂಜೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಮಕರ ಸಂಕ್ರಮಣ ಅಲ್ವಾ ಇವತ್ತು, ಬೆಳಗಿನ ಜಾವ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿ ಬೆಳಗ್ಗೆನೇ ಪೂಜೆನೂ ಸಹ ಮಾಡಿಕೊಂಡೆ. ಹಾಗೆ ದೇವ್ರ ಪೂಜೆನ ಮುಗಿಸ್ಕೊಂಡು ಆಮೇಲೆ ಪ್ರಸಾದ ಮಾಡಿದ್ರಾಯಿತು ಅಂತ ಎಳ್ಳು ಬೆಲ್ಲನ ಇಟ್ಟು ಪೂಜೆ ಮಾಡಿಕೊಂಡು, ಹಾಗೆ ಇವತ್ತು ಮಕರ ಸಂಕ್ರಮಣ ಆಗಿರೋದ್ರಿಂದ ಸೂರ್ಯ ದೇವರಿಗೆ ಆರ್ಘ್ಯವನ್ನು ಅರ್ಪಿಸಬೇಕು. ಆರ್ಘ್ಯ ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಸೂರ್ಯ ದೇವರಿಗೆ ನೀರನ್ನು ಅರ್ಪಿಸ್ತಕ್ಕಂಥದ್ದು. ಹಾಗಾಗಿ ಒಂದು ಚಂಬಿಗೆ ನೀರನ್ನು ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ಹಾಗೆ ಸ್ವಲ್ಪ ಬೆಲ್ಲ ಮತ್ತು ಅಕ್ಷತೆ ಕಾಳನ್ನು ಸೇರಿಸ್ಕೊಂಡು ಹೂವನ್ನು ಇಟ್ಟು ಪೂಜೆನ ಮಾಡ್ಕೊಳ್ಬೇಕು. ಅಂದರೆ ನಮಸ್ಕಾರನ ಮಾಡಿಕೊಂಡು ಸೂರ್ಯ ದೇವರಿಗೆ ನಮ್ಮ ಪ್ರಾರ್ಥನೆನ ಮಾಡಿಕೊಂಡು ನೀರನ್ನು ಅರ್ಪಿಸ್ಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳೆಲ್ಲ ನಿಧಾನವಾಗಿ ಪರಿಹಾರ ಆಗುತ್ತೆ ಮತ್ತು ಒಳ್ಳೆಯದಾಗತ್ತೆ ಅನ್ನೋ ನಂಬಿಕೆ, ಹಾಗೆ ಸೈಂಟಿಫಿಕಲಿ ಸಹ ತುಂಬಾ ಒಳ್ಳೆಯದು. ಹಾಗಾಗಿ ಸೂರ್ಯದೇವನಿಗೆ ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಆರ್ಘ್ಯವನ್ನು ಸಹ ಅರ್ಪಿಸಿದೆ. ಮಕರ ಸಂಕ್ರಮಣ ಆಗಿರೋದ್ರಿಂದ ಇವತ್ತಿನ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇವತ್ತಿಂದ ಉತ್ತರಾಯಣ ಕಾಲ, ಹಾಗಾಗಿ ಹಗಲು ಅಂತ ದೇವತೆಗಳ ಪ್ರಕಾರ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಈಗ ಕಿಚನಲ್ಲಿ ಹೋಗಿ ಒಂದು ಸ್ವಲ್ಪ ಪ್ರಸಾದ ಮತ್ತು ಮನೇಲಿ ತಿಂಡಿ ಸಹ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಸಂಕ್ರಾಂತಿ ಅಂದರೆ ನಮಗೆಲ್ಲ ಪೊಂಗಲ್ಲು, ಹಾಗಾಗಿ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಎರಡನ್ನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಹೆಸರುಬೇಳೆನ ಹುರಿದು ತೊಳೆದು ಆಮೇಲೆ ಕುಕ್ಕರ್ಗೆ ಹಾಕಿ ಒಂದು ಸ್ವಲ್ಪ ಬೇಯೋದಕ್ಕೆ ಇಟ್ಟಿದ್ದೆ. ಯಾಕೆ ಅಂದರೆ ಮೊದಲೇ ಹೆಸರುಬೇಳೆನ ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಸರಿಯಾಗುತ್ತೆ, ಇಲ್ಲ ಅಂದರೆ ಹೆಸರುಬೇಳೆ ಸ್ವಲ್ಪ ಹಾಗೆ ಇದ್ದು ರೈಸ್ ಏನಾದರೂ ಮೆತ್ತಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ನೀರನ್ನು ಹಾಕಿ ಒಂದು ವಿಷಿಲ್ ಕೂಗಿಸ್ಕೊಂಡೆ. ನೋಡಿ, ಈ ರೀತಿ ಆಗಿದೆ. ತುಂಬ ಮೆತ್ತಗಾಗಬಾರ್ದು, ಸ್ವಲ್ಪ ಉದುದ್ರಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇದನ್ನೇ ಖಾರ ಪೊಂಗಲ್ಗೆ ಸ್ವೀಟ್ ಪೊಂಗಲ್ಗೆ ಎರಡಕ್ಕೂ ಆಗುತ್ತೆ ಅಂತೇಳಿ ಒಟ್ಟಿಗೆ ಬೇಯಿಸ್ಕೊಂಡು ಈಗ ಸ್ವೀಟ್ ಪೊಂಗಲ್ಗೆ ಎಷ್ಟು ಬೇಕೋ ಅಷ್ಟು ರೈಸನ್ನು ತೆಗೆದು ಬಟ್ಲಿಗೆ ಸೇರಿಸ್ಕೊಂಡು ಅದಕ್ಕೆ ಬಿಸಿನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೀರನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಇಟ್ಟರೆ ಸಾಕು, ತುಂಬ ಸಾಫ್ಟಾಗಿ ಹದವಾಗಿ ಬರುತ್ತೆ. ಅದಲ್ಲಿ ಬೇಯೋಷ್ಟೊತ್ತಿಗೆ ನಾನಿಲ್ಲಿ ಪೊಂಗಲ್ಗೆ ಅಂತ ಹೇಳಿ ಬೆಲ್ಲನ ಕರಗಿಸೋದಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಕರಗಿತ್ತು. ಈಗ ಅದನ್ನು ಸಹ ರೈಸ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಬೆಲ್ಲನ ಶೋಧಿಸಿ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ ರೈಸ್ ಜೊತೆ, ಹಾಗೆ ರುಚಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು 3ರಿಂದ 4 ನಿಮಿಷ ಕುದಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಸಾಕು. ಅಂದರೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಹುರಿದು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಟ್ಟು ಜಸ್ಟ್ 1 ನಿಮಿಷ ಅದನ್ನು ಮಿಕ್ಸ್ ಮಾಡಿ ಕೊಟ್ಟರೆ ಸಾಕು, ಟೇಸ್ಟಿಯಾಗಿರ್ತಕ್ಕಂಥ ಪೊಂಗಲ್ ರೆಡಿ ಆಯಿತು. ಹಾಗೆ ಖಾರ ಪೊಂಗಲ್ಗೆ ಉಳಿದಿರೋ ರೈಸ್ನ ಸ್ಟವ್ ಮೇಲೆ ಇಟ್ಟು ಈಗ ಅದಕ್ಕೂ ಸ್ವಲ್ಪ ಬಿಸಿನೀರನ್ನು ಸೇರಿಸ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಟೈಮಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಆಗಲೇ ನಾನು ಒಂದು ಸ್ವಲ್ಪನೇ ಉಪ್ಪನ್ನು ಹಾಕಿದ್ದೆ, ಇದು ಖಾರ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಬೇಕಾಗುತ್ತೆ. ಹಾಗಾಗಿ ಈ ಟೈಮಲ್ಲಿ ನಾನು ಅದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಬಿಸಿನೀರನ್ನು ಹಾಕಿ ಕುದಿಯೋದಕ್ಕೆ ಇಟ್ಟು ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಇದಕ್ಕೆ ಎಣ್ಣೆನ ಸೇರಿಸ್ಕೊಂಡು ಜೀರಿಗೆ, ಮೆಣಸು ಹಾಗೆ ಗೋಡಂಬಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕಿ ಜಸ್ಟ್ ಒಂದು 30 ಸೆಕೆಂಡ್ ಇದನ್ನು ಫ್ರೈ ಮಾಡಿಕೊಂಡು ಹಾಗೆ ಸ್ವಲ್ಪ ಸಣ್ಣ ಪೀಸಸ್ಸಾಗಿ ಮಾಡ್ಕೊಂಡ್ರು ಹಸಿ ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೀನಿ. ಅದು ಸ್ಕಿಪ್ ಆಗಿದೆ. ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಟ್ಟು ಸ್ಟವ್ನ ಆಫ್ ಮಾಡ್ಕೊಂಡಿರಬೇಕು. ಯಾವುದೇ ಕಾರಣಕ್ಕೂ ಒಗ್ಗರಣೆನ ಮಾಡಿದ್ಮೇಲೆ ಖಾರ ಪೊಂಗಲ್ನ ಬಿಸಿ ಮಾಡ್ಕೊಳ್ಬಾರ್ದು. ಇದಕ್ಕೆ ಸ್ವಲ್ಪ ಹೆಚ್ಚಿಟ್ಕೊಂಡ್ರೆ ಕೊತ್ತಂಬರಿ ಸೊಪ್ಪು ಮತ್ತು ತುಪ್ಪನ ಸೇರಿಸಿ ಮಿಕ್ಸ್ ಮಾಡಿ ಕೊಟ್ಟೆ.
ಹಾಗೆ ಮತ್ತು ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಅವರೆಕಾಯಿ ಮತ್ತು ಕಡಲೆಕಾಯಿನ ಒಟ್ಟು ಮಾಡಿ ಬೇಯಿಸ್ಬೇಕಲ್ವಾ, ಹಾಗಾಗಿ ಕಡಲೆಕಾಯಿನ ನೆನ್ನೆ ಅತ್ತೆ ನಾನು ಇಬ್ಬರು ಹೋಗಿ ತಗೊಂಡು ಬಂದಿದ್ವಿ.
ತುಂಬಾ ಚೆನ್ನಾಗಾಯಿತು ಖಾರ ಪೊಂಗಲ್.
ಇವತ್ತು ಅದನ್ನು ಬೇಯಿಸ್ತಾ ಇದ್ದೀನಿ ಬೆಳಗ್ಗೆನೆ. ಕಡಲೆಕಾಯಿ ಜೊತೆಗೆ ಅವರೆಕಾಯಿನೂ ಸಹ ನಾನು ತೊಳೆದಿಟ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ತೊಳೆದಿಟ್ಕೊಂಡ್ಬಿಟ್ರೆ ಈಸಿಯಾಗಿ ಬೇಯಿಸ್ಕೊಳ್ಬೋದು ಅಂದ್ಬಿಟ್ಟು. ಈಗ ಬೇಯೋದಕ್ಕೆ ಅಂತ ಹೇಳಿಬಿಟ್ಟು ಕುಕ್ಕರ್ನ ಇಟ್ಟು
ನೋಡಿ, ಕಡಲೆಕಾಯಿನ ಮತ್ತು ಅವರೆಕಾಯಿನ ಒಟ್ಟು ಮಾಡಿ ಬೇಯಿಸ್ಬೇಕಲ್ವ, ಅದಕ್ಕೂ ಮುಂಚೆನೇ ಈ ತುಳಸಿನ ಕೆಳಗಡೆ ಇಟ್ಟು ಆಮೇಲೆ ಕಡಲೆಕಾಯಿನ ಅವರೆಕಾಯಿನ ಇಟ್ಕೊಂಡು ನೀರು ಹಾಕಬೇಕು ಅಂತ. ಈ ರೀತಿ ಮಾಡೋದ್ರಿಂದ ನಮ್ಮತ್ತೆ ನನಗೆ ಹೇಳಿದ್ದು, ಮಕ್ಕಳಿಗೆ ಸಿಡ್ಬು ಏನಾದರೂ ಆಗುತ್ತಲ್ವ, ಆ ರೀತಿ ಏನೂ ಆಗೋದಿಲ್ಲ. ಮತ್ತು ತುಂಬಾ ಹೆಲ್ತ್ಗೂ ಸಹ ಒಳ್ಳೆಯದು, ಮತ್ತು ಘಮನೂ ಸಹ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮತ್ತೆ ನನಗೆ ಹೇಳ್ಕೊಟ್ಟಿದ್ದು. ಅಂದರೆ ಅವ್ರಿಗೆ ಅವರತ್ತೆ ಹೇಳಿದ್ರಂತೆ ಅಜ್ಜಿ, ಹಾಗಾಗಿ ನನಗೂ ನಮ್ಮತ್ತೆ ಹೇಳ್ಕೊಟ್ರು. ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ ನಾನು ಸಹ. ಇದಕ್ಕೆ ಮೇಲೇನೂ ಸಹ ಸ್ವಲ್ಪ ತುಳಸಿ ಹಾಗೆ ಉಪ್ಪನ್ನು ಸೇರಿಸ್ಕೊಂಡು ನೀರನ್ನು ಹಾಕಿ ಬೇಯೋದಕ್ಕೆ ಇಟ್ಕೊಂಡೆ. ಜಸ್ಟ್ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ಹಾಗೆ ಗೆಣಸನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ, ತುಳಸಿ ಎಲ್ಲ ಹಾಕಿರ್ತೀವಲ್ವ ಹಾಗಾಗಿ. ಹಾಗೆ ಗೆಣಸನ್ನ ತೊಳೆದು ಕಟ್ ಮಾಡಿಕೊಂಡು ಇದಕ್ಕೂ ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದು ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ತುಂಬ ವಿಷಿಲನ್ನು ಹಾಕ್ಸ್ಕೊಳ್ಳೋದು ಬೇಡ, ಒಂದು ವಿಷಿಲ್ ಆದರೆ ಸಾಕಾಗ್ಬಿಡುತ್ತೆ ಕಟ್ ಮಾಡಿರೋದ್ರಿಂದ. ಈ ರೀತಿ ಬೇಯಿಸ್ಕೊಂಡು ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿನೆಲ್ಲ ಒಟ್ಟು ಮಾಡಿ ಬೇಯಿಸಿದ್ವಲ್ಲ, ಅದನ್ನು ಸಹ ದೇವ್ರ ನೈವೇದ್ಯಕ್ಕೆ ಜೊತೆಗೆ ಪೊಂಗಲ್ನೂ ಸಹ ಇಟ್ಟಿದ್ದೆ. ಬೆಳಗ್ಗೆ ಬರೀ ಎಳ್ಳು ಬೆಲ್ಲನ ಇಟ್ಟು ಪೂಜೆ ಮಾಡ್ಕೊಂಡಿದ್ನಲ್ವ, ಹಾಗಾಗಿ. ಹಾಗೆ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಸ್ವಲ್ಪ ಫ್ರೀ ಮಾಡಿಕೊಂಡು ಇವಾಗ ಎಳ್ಳು ಬೆಲ್ಲನ ನಾನೇ ಮನೆಯಲ್ಲೇ ಸಹ ಮಾಡ್ಕೊಂಡಿದ್ದೆ. ಮಕ್ಕಳು ಸ್ವಲ್ಪ ಕಲರ್ ಕಲರ್ ಜೀರಿಗೆ ಬರುತ್ತಲ್ವ, ಅದು ಬೇಕು ಅಂದರು, ಹಾಗಾಗಿ ಅದನ್ನು ಸ್ವಲ್ಪ ತೊಗೊಂಡು ಬಂದಿದ್ದೆ. ಜೊತೆಗೆ ಈ ರೀತಿ ಜಿಪ್ಲಾಕ್ ಕವರ್ನ ಸಹ ತೊಗೊಂಡು ಬಂದಿದ್ದೆ. ಈ ರೀತಿ ಜಿಪ್ಲಾಕ್ ಕವರ್ನ ತೊಗೊಂಡು ಬಂದು ಎಳ್ಳು ಬೆಲ್ಲನ ಹಾಕಿ ಕೊಟ್ಟರೆ ತುಂಬಾ ಈಸಿಯಾಗಿ ಎಲ್ಲರಿಗೂ ಹಂಚ್ಕೊಂಡು ಬರೋದಕ್ಕೆ ಮಕ್ಕಳಿಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಪ್ಯಾಕೆಟ್ಸ್ನ ಮಾಡಿ ಇಟ್ಕೊಂಡೆ, ಫ್ರೀ ಆಗಿದ್ದೆ ಅಂತ ಹೇಳಿಬಿಟ್ಟು. ನೋಡಿ, ಇದೇ ರೀತಿ ನಾನು ಎಲ್ಲ ಪಾಕೆಟ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಂಜೆ ಮಕ್ಕಳಿಬ್ರು ಎಳ್ಳು ಬೆಲ್ಲನ ಮನೆ ಹತ್ರ ಇರೋರಿಗೆ ಹಂಚ್ಕೊಂಡು ಬರ್ತಾರೆ. ನಮ್ಮ ಮನೆಗೂ ಸಹ ಇದೇ ರೀತಿ ಬೇರೆ ಮಕ್ಕಳು ಸಹ ತೊಗೊಂಡು ಬಂದು ಸಹ ಕೊಡ್ತಾರೆ.
ಚೆನ್ನಾಗಿ ಬಂದಿದ್ದಮ್ಮ.
ಮಧ್ಯಾಹ್ನ ಈಗ ಸ್ವಲ್ಪ ರೆಸ್ಟ್ ಮಾಡಿದ್ದು ಆಯಿತು. ಹಾಗೆ ಇನ್ನೇನು ಸಂಜೆ ಆಗ್ತಾ ಇದೆ, ಮಕ್ಕಳನ್ನಿಬ್ಬರನ್ನೂ ರೆಡಿ ಮಾಡಿ ಕಳಿಸ್ಬೇಕು. ಎಳ್ಳು ಬೆಲ್ಲನ ಕೊಟ್ಟು ಮನೆಗಳಿಗೆ ಕಳಿಸ್ತೀವಿ. ಹೋಗಿ ವಿಶ್ ಮಾಡಿ ಎಳ್ಳು ಬೆಲ್ಲನ ಕೊಡ್ತಾರೆ. ಹಾಗಾಗಿ ಮಕ್ಕಳನ್ನಿಬ್ಬರನ್ನೂ ರೆಡಿ ಮಾಡಿ ಕಳಿಸಿದ್ರೆ ನನಗೂ ಒಂಥರ ಖುಷಿ ಇರುತ್ತೆ. ಏನೇ ಆದರೂ ಹೆಣ್ಮಕ್ಳಿರ್ಬೇಕು ಮನೆಯಲ್ಲಿ, ಯಾಕಂದರೆ ಹಬ್ಬಕ್ಕೊಂದು ಕಳೆ ಇರೋದೇ ಹೆಣ್ಮಕ್ಳಿಂದ. ಹಾಗಾಗಿ ಹೆಣ್ಮಕ್ಳಿಗೆ ಒಂಥರ ರೆಡಿ ಮಾಡಿದ್ರೆ ಅವ್ರ ಮನೇಲಿ ಓಡಾಡ್ತಿದ್ರೆ ಒಂಥರ ಚಂದ ಇರುತ್ತೆ. ಹಂಗಾಗಿ ನಮ್ಮ ಮನೇಲಿ ಇಬ್ಬರು ಹೆಣ್ಮಕ್ಳೇ ಅಲ್ವಾ, ಹಂಗಾಗಿ ಅವರಿಬ್ಬರನ್ನು ರೆಡಿ ಮಾಡಿ ಕಳಿಸಿ ಆಮೇಲೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮಕ್ಕಳಿಬ್ಬರನ್ನು ರೆಡಿ ಮಾಡಿದೆ. ನನಗಂತೂ ತುಂಬ ಖುಷಿ ಈ ರೀತಿ ಮಕ್ಕಳನ್ನ ರೆಡಿ ಮಾಡಿ ನೋಡೋದಕ್ಕೆ ಖುಷಿ ಅನಿಸುತ್ತೆ, ಚಂದ ಅನಿಸುತ್ತೆ.
ಸೂಪರ್ ಡೂಪರ್ ಯಾರ್, ಕ್ಯೂ ऐसी ही ಕಂಡೋತೆ ಪಾಗಲ್ कर देते हैं मुझे यार.
ಹಾಗಾಗಿ ಇಬ್ಬರನ್ನೂ ಸಹ ರೆಡಿ ಮಾಡಿದೆ. ಹಿತನಿಗೆ ಸ್ವಲ್ಪ ಉದ್ದ ಜಡೆ ಇರೋದ್ರಿಂದ ಈ ರೀತಿ ಜಡೆ ಹಾಕಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ ಹಿತ, ಹಾಗಾಗಿ ಅವಳನ್ನೂ ಸಹ ರೆಡಿ ಮಾಡಿದೆ. ಹಾಗೆ ನಮ್ಮ ಮಕ್ಕಳಿಬ್ಬರು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ನಾವು ಫಲ ಏನು ಎರೆಯೋದಿಲ್ಲ. ಹಾಗಾಗಿ
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಹ್ಯಾಪಿ ಮಕರ ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಮಕರ ಸಂಕ್ರಾಂತಿಯ ಶುಭಾಶಯಗಳು. ಹ್ಯಾಪಿ ಮಕರ ಸಂಕ್ರಾಂತಿ.
ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಹ್ಯಾಪಿ ಮಕರ ಸಂಕ್ರಾಂತಿ. ತಿಂದು ಒಳ್ಳೇದು ಮಾತಾಡೋಣ. ಹ್ಯಾಪಿ ಸಂಕ್ರಾಂತಿ.
ರೆಡಿ ಎಲ್ಲ ಆಯ್ತಲ್ವ, ಹಾಗಾಗಿ ಇಬ್ಬರು ಕಬ್ಬು ಮತ್ತು ಎಳ್ಳು ಬೆಲ್ಲನ ಹಂಚ್ಕೊಂಡು ಬರ್ತೀವಿ ಅಂತ ತೊಗೊಂಡು ಹೋಗ್ತಿದ್ದಾರೆ.
ಇಲ್ಲ, ನಾವೇ ಕೊಡ್ತೀವಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಹ್ಯಾಪಿ ಮಕರ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ನಾನು ಮಕರ ಸಂಕ್ರಾಂತಿ ಅಂತ.
ಇಂದು ಒಳ್ಳೇದ್ ಮಾತಾಡೋಣ. Happy Makar Sankranti.
Thank you. Wish you the same. ಈಗ ಮಧ್ಯಾಹ್ನದ ಊಟಕ್ಕೆ ಕಡಲೆಕಾಯಿ ಮತ್ತು ಅವರೆಕಾಯಿನ ಒಟ್ಟು ಮಾಡಿ ಬೇಯಿಸಿದ್ದೆ. ಜೊತೆಗೆ ಗೆಣಸಿನ ಸಹ ಬೇಯಿಸ್ಕೊಂಡಿದ್ದೆ. ಅದೇ ಆಯಿತು, ಯಾಕಂದರೆ ಕಬ್ಬು, ಎಳ್ಳು, ಬೆಲ್ಲ ಇದೆಲ್ಲ ತಿಂತಾರಲ್ವ, ಊಟ ಇನ್ನೆಲ್ಲಿ ಮಾಡ್ತಾರೆ ಮಕ್ಕಳು. ಹಾಗಾಗಿ ಅದನ್ನೇ ಮಧ್ಯಾಹ್ನದ ಊಟಕ್ಕೆ ಇದು ಮಾಡ್ಕೊಂಡ್ವಿ. ಈಗ ರಾತ್ರಿಗೆ ಏನಾದರೂ ಮಾಡಬೇಕು.
ಒಬ್ಬಟ್ಟು ಮಾಡಿ.
ನೋಡಿ, ಇವಳು ಹಿಮ ನೋಡ್ರಿ, ಒಬ್ಬಟ್ಟು ಅವಳಿಗೆ ತುಂಬಾ ಇಷ್ಟ ಒಬ್ಬಟ್ಟು ಅಂದ್ರೆ.
ಕೇಳಿಸ್ಕೊಳ್ಳಿ ಗಾಯ್ಸ್.
ಹಂಗಾಗಿ
ನಿಮಗ್ ಗೊತ್ತಾ, ಸತ್ಯನಾರಾಯಣ ಪೂಜೆ ದಿವಸ ಒಬ್ಬಟ್ಟು ಹೂರ್ಣ ಉಳಿದಿತ್ತು. ಅದನ್ನ ನಮ್ಮಮ್ಮ ಏನ್ ಮಾಡ್ಬೇಕು, ಮುಂದಿನ ದಿವಸ ಒಬ್ಬಟ್ಟು ಮಾಡ್ಬೇಕು. ಇಲ್ಲಾಂದ್ರೆ ಹೂರ್ಣ
ಮಾಡ್ಕೊಟ್ಟಿದ್ದೆ ತಾನೇ?
ಅದು ಅವತ್ತು ಮಾಡಿದ್ದೆ, ಅವತ್ ಮಾಡಿದ್ದೆ.
ಯಾಕೆ, ಅಜ್ಜಿ ಊರ್ಗ್ ಹೋಗೋ ದಿವಸ ಮಾಡಿರ್ಲಿಲ್ವಾ?
ಅದಕ್ಕಿಂತ ನಾಳೆ.
ಅದಕ್ಕಿಂತ ನಾಳೆ ಅಂದ್ರೆ ಇವತ್ತೇ.
ಕೇಳಿಸ್ಕೊಳ್ಳಿ, ಇನ್ನೂ ಹೂರ್ಣ ಮಿಕ್ಕಿದೆ. ನೆನ್ನೆ ಕೇಳ್ದೆ, ಮಮ್ಮಿ ಇವತ್ ನಾಳೆ ಮಾಡಿ ಮಮ್ಮಿ, ನಾಳೆ ಮಾಡಿ ಮಮ್ಮಿ ಅಂತ. ಇವತ್ ಮಾಡ್ತೀನಿ ಅಂತ ಹೇಳ್ದವ್ರು ಒಬ್ಬಟ್ಟು ಸುದ್ದಿನೇ ಇಲ್ಲ.
ಯಾಕಂದ್ರೆ ಅವಳಿಗೆ ಒಬ್ಬಟ್ಟು ದಿನಾ ಮಾಡಿಕ್ಕಿದ್ರು ತಿಂತಾಳೆ.
ಇಲ್ಲ guys, ಇಲ್ಲ guys.
ಏನಿಲ್ಲ, ಅವಳಿಗೆ ದಿನಾ ಒಬ್ಬಟ್ಟು ಮಾಡಿಟ್ರು ತಿಂತಾಳೆ.
ಇಲ್ಲ.
ನೋಡ್ತೀನಿ, ಆದ್ರೆ ಒಬ್ಬಟ್ಟನ್ನ ಸಹ ಮಾಡ್ಕೊಡ್ತೀನಿ.
ಮಕ್ಳು ಅಷ್ಟೊಂದು ಕೇಳಿದ್ರಲ್ಲ ಅಂತ ಹೇಳಿಬಿಟ್ಟು ಒಬ್ಬಟ್ಟನ್ನೇ ಮಾಡ್ತಾ ಇದ್ದೆ. ಒಬ್ಬಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಹೂರಣ ಹೇಗಿದ್ರು ಇತ್ತು, ಹಾಗಾಗಿ ಗೋಧಿ ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ನಾನು ಮೈದಾ ಹಿಟ್ಟಲ್ಲಿ ಏನು ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಗೋಧಿ ಹಿಟ್ಟಿಗೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ನೀರಲ್ಲಿ ನೆನೆಸಿಟ್ಬಿಟ್ಟಿದ್ದೆ. ನೋಡಿ, ಈ ರೀತಿ ಸಾಫ್ಟಾಗಿ ಆಗಿರುತ್ತೆ. ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಟು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಳ್ತಾ ಇದ್ದೀನಿ. ಮತ್ತು ಒಂದು 10 ನಿಮಿಷ ಬಿಟ್ಟರೆ ಸಾಕು. ತೇಟ್ ನಮಗೆ ಮೈದಾ ಯಾವ ರೀತಿ ಬರುತ್ತಲ್ವ ನೋಡಿ, ಈ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು ಇಲ್ಲಿ ಗೋಧಿ ಹಿಟ್ಟ ಅಂತ ಅಂತೀರಾ, ನೋಡಿ ಇದೇ ರೀತಿ ಬರುತ್ತೆ. ಹಾಗೆ ಒಂದಿಷ್ಟು ಒಬ್ಬಟ್ಟಾಯಿತು ನೋಡಿ, ಇಷ್ಟೇ ಇದ್ದಿದ್ದು. ಹಾಗಾಗಿ ನಮಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬಟ್ಟನ್ನೇ ಸಹ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಂತೂ ದಿನಾ ಒಬ್ಬಟ್ಟನ್ನ ಮಾಡಿಕೊಟ್ರು ಸಹ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಅವರಿಗೆ ಸ್ವೀಟ್ ಅಂದರೆ ಸ್ವಲ್ಪ ಇಷ್ಟನೇ ಮಕ್ಕಳಿಗೆ. ಹಾಗಾಗಿ ಒಬ್ಬಟ್ಟನ್ನೇ ಸಹ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇದ್ದೀನಿ, ಹಾಗಂತ ಹೇಳಿ ತುಂಬ ದಪ್ಪನೂ ಮಾಡೋ ಹಾಗಿಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ನಮಗೆ ಯಾರಿಗಾದ್ರೂ ಹೇಳಿಲ್ಲ ಅಂದರೆ ನಾವು ಗೋಧಿ ಹಿಟ್ಟಲ್ಲ ಅಥವಾ ಮೈದಾದೆಲ್ಲ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟಲ್ಲೂ ಸಹ ಟ್ರೈ ಮಾಡಿ ನೋಡಿ. ನೋಡಿ, ಇದಾಗಿತ್ತು ನನ್ನ ಸಂಕ್ರಾಂತಿಯ ವ್ಲಾಗು. ತುಂಬಾ ಚೆನ್ನಾಗಿ ಬಂತು. ಹಾಗೆ ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ಸಹ ತಿಂದರು. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. Thank you.